ಮತ್ತೆ ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಯಾಕಂದರೆ ಅವತ್ತು ನಮ್ಮ ಮನೆಯವ್ರದ್ದು ಶರ್ಟ್ ಕೊಡ್ತೀನಿ ಅಂತಿದ್ರಲ್ವಾ, ಹಾಗಾಗಿ ಪಾಪ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ಮೇಲೆ ನಾವು ಒಂದು 2-3 ದಿನ ಬಿಟ್ಟು ಅವ್ರಿಗೆ ಹೇಳಿ ಬಂದಿದ್ವಿ, ನಾವು ಅದಕ್ಕಾಗೇನೆ ಬರಬೇಕು, ಹಾಗಾಗಿ ಯಾರಾದರೂ ಬಂದರೆ ಕಳಿಸ್ತೀವಿ, ಇಲ್ಲ ನಾವು ಬರೋದು ಲೇಟ್ ಆಗುತ್ತೆ ಪರವಾಗಿಲ್ವಾ ಅಂತ ಹೇಳಿದರು.
They take us higher. The night's young and it's just begun. She puts her hand in mine. We only just the night. Pull the stars from the sky, just two hearts
8 ಗಂಟೆಗೆ ಮನೇಲಿದ್ವಿ, ಬಂದ್ವಿ ಅಷ್ಟೇ. ಜಸ್ಟು ಮುಖ ತೊಳಿಬೇಕು, ಎಲ್ಲೂ ನಿಲ್ಲಿಲ್ಲ ನಾನು. ಅಲ್ಲಿ ಇದಕ್ಕೆ ಹೋಗಿ ಸ್ಮಾರ್ಟ್ ಬಜಾರ್ ಅದು ಮರ್ತೋಯ್ತು ನೋಡ್ರಿ ಈಗ. ಅಲ್ಲಿ ಏನೂ ಇರಲಿಲ್ಲ, ಹಾಗಾಗಿ ನಾನು ಏನೂ ತೊಗೊಳ್ಳಿಲ್ಲ, ಹಾಗೇನೆ ಬಂದೆ.
Now the morning is the afternoon. We lay awake in bed. Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun. As she puts her hand in mine.
Hello, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಮತ್ತೆ ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಯಾಕಂದರೆ ಅವತ್ತು ನಮ್ಮ ಮನೆಯವ್ರದ್ದು ಶರ್ಟ್ ಕೊಡ್ತೀನಿ ಅಂತಿದ್ರಲ್ವಾ, ಹಾಗಾಗಿ ಪಾಪ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ಮೇಲೆ ನಾವು ಒಂದು 2-3 ದಿನ ಬಿಟ್ಟು ಅವ್ರಿಗೆ ಹೇಳಿ ಬಂದಿದ್ವಿ, ನಾವು ಅದಕ್ಕಾಗೇನೆ ಬರಬೇಕು, ಹಾಗಾಗಿ ಯಾರಾದರೂ ಬಂದರೆ ಕಳಿಸ್ತೀವಿ, ಇಲ್ಲ ನಾವು ಬರೋದು ಲೇಟ್ ಆಗುತ್ತೆ ಪರವಾಗಿಲ್ವಾ ಅಂತ ಹೇಳಿದರು. ಹ್ಞೂ ಅಂತ ಹೇಳಿದ್ರು ಅವರು. ಒಂದೇ ನಿಮಿಷ. ಆಮೇಲೆ ಇವತ್ತು ಸಂಡೇ ಬೇರೆ ಆಗಿತ್ತಾ, ನಮ್ಮನೆಯವರು ಊಟ ಆದ ತಕ್ಷಣ ನಾವು ಹೊರಟಿದ್ರೆ ನಾವು ಇಷ್ಟೊತ್ತಿಗೆ ಹೋಗಿರ್ತಿದ್ವಿ ಅಲ್ವಾ. ಆಮೇಲೆ ಯಾಕೋ ಗೊತ್ತಿಲ್ಲ ಮತ್ತಿನ್ನು ಹೋಗೋಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಹಂಗಾರೆ ಇವತ್ತು ಹೋಗೋಣವಾ ಅಂತ ಅಂದೆ ನಾನೇ. ಆಮೇಲೆ ನಡಿ ಹೊರಡೋಣ ಅಂತ ಹೇಳಿ 3:45 ಆಗಿತ್ತು ಅನ್ಸುತ್ತೆ ನಾವು ಮನೆ ಬಿಟ್ಟಾಗ. 3:45ಗೆ ಹೆಂಗೋ ಜಟ್ಪಟ್ ಅಂತ ರೆಡಿಯಾಗಿ ಹೋಗ್ತಾ ಇದ್ವಿ. ನಮ್ಮನೆಯವ್ರು ಫಸ್ಟೇ ಕಂಡೀಷನ್ ಹಾಕಿದ್ದಾರೆ, ಎಲ್ಲೂ ಹೋಗೋ ಹಾಗಿಲ್ಲ ಅಂತ ಹೇಳಿ. ನಾನು ಒಂದ್ 2 ಕಡೆ ಹೋಗ್ಬೇಕಂತ ಅವತ್ತೆಲ್ಲ ಹೋಗೋದು ಬಿಟ್ಟಿದ್ದೆ ಅಲ್ಲ, ಅಲ್ಲೆಲ್ಲ ಹೋಗಿ ಬರ್ತೀನಿ ಅಂತ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಯಾವುದೋ ಒಂದು ಆಗಿದೆಯಲ್ಲ ರೀ, ಬಿಗ್ ಬಜಾರ್ ಇತ್ತಲ್ವ, ಅದ್ರ ಕೆಳಗಡೆ ಯಾವುದೋ ಒಂದು ಆಗಿದೆ. ಅವತ್ತು ಅಲ್ಲಿಗೆ ಹೋಗಿರ್ಲಿಲ್ಲ, ಅಲ್ಲಿಗೆ ಹೋಗೋಣ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ ಅಂತ ಹೇಳಿದ್ದಾರೆ ಮನೆಯವ್ರು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನನಗೆ ಈ ಥರ ಸೆಟ್ ಇರೋಂಥದ್ದು ಬೇಕು, ಪ್ಯಾಂಟು ಇದಿರೋದು. ಟ್ರೆಂಡ್ಸಲ್ಲಿ ಅವತ್ತು ನಾನು ನೋಡಿದ್ದೆ, ಎಲ್ಲಿ ಗೊತ್ತಾ, ಎಲ್ಲಿ ಅಂದರೆ ನಾನು ಇದನ್ನು ಕಾರ್ಕಳದಲ್ಲಿ ತೊಗೊಂಡಿದ್ದು. ಚಿನ್ನಿ ಇದು ಮಾಡೋಕೆ ಹೋಗ್ತಿದ್ವಿ ಅಲ್ಲ ಅವಾಗವಾಗಲ್ಲ ರೀ, ಆ ಇದರಲ್ಲಿ ತೊಗೊಂಡಿದ್ದು ನಾನು. PU ಇರ್ತಾ. ನಂಗೆ ಈ ಥರದ್ದು ಸೆಟ್ ಇಷ್ಟ ಆಗುತ್ತೆ, ಪ್ಯಾಂಟು ಮತ್ತು ಟಾಪ್ ಎರಡು ಇರೋಂಥದ್ದು. ಲೆಗ್ಗಿನ್ಸಿಗೆ ಹಾಕಕ್ಕೆ ಬೇಜಾರಾಗುತ್ತೆ, ಮತ್ತು ಈ ಥರ ತೊಗೊಂಡ್ರೆ ಏನು ಗೊತ್ತಾ, ಮನೇಲೂ ಆರಾಮಾಗಿ ಹಾಕ್ಬೋದು. ಹಾಗಾಗಿ ಆವತ್ತು ಎಲ್ಲಿ ಅಂದರೆ ಮೈಸೂರಿಗೆ ಹೋದಾಗ, ಎಲ್ಲಿ ರೀ ಅದು, ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವಸ್ಥಾನಕ್ಕೆ ಹೋದಾಗ ಟ್ರೆಂಡ್ಸಲ್ಲೇ ಇತ್ತು. ಎಂಥ ಚಂದ ಚಂದ ಇತ್ತು ಗೊತ್ತಾ. ನಾನು ಪ್ಯಾಂಟ್ ತಗೊಳ್ಳೋದಕ್ಕೆ ಅಂತ ವೈಟ್ ಕಲರ್ದು ಹುಡುಕ್ತಾ ಇದ್ದೆ. ಅವಾಗ ಅಲ್ಲಿ ಹೋಗಿದ್ದೆ. ನನಗೆ ಆವತ್ತು ನಂದು ಯೂಟ್ಯೂಬ್ದು ಬೇರೆ ಏನೋ ಪ್ರಾಬ್ಲಮ್ ಆಗಿತ್ತಲ್ವಾ, ಆ ಇದರಲ್ಲಿ ಟೆನ್ಷನಲ್ಲಿ ನಾನು ಮೈಸೂರಲ್ಲಿ ಏನೂ ತೊಗೊಂಡಿಲ್ಲ. ಆಮೇಲೆ ಅನ್ನಿಸ್ತು ನನಗೆ, ಅಯ್ಯೋ ನಾನು ಯಾಕೆ ಹಾಗೆ ಬಂದೆ ಅನ್ನಿಸ್ತು. ನಾನಾಗೇ ಇರಲಿಲ್ಲ. ಹಾಗಾಗಿ ಅದೇ ಇವತ್ತು ಅಲ್ಲಿಗೆ ಹೋಗೋಣ ಅಂತ, ನಂಗೆ ಈ ಥರ ಸೆಟ್ ಇರೋದಿದ್ರೆ ಬೇಕು ಅಂತ. ನಾನು ಮೊನ್ನೆ ಹೋದಾಗ ಟ್ರೆಂಡ್ಸಲ್ಲಿ ಇರಲಿಲ್ಲ. ನಾನು ಇವತ್ತು ಅದೇ ಅಂದೆ, ನೀವು ಅಲ್ಲಿ ಪ್ಯಾಂಟ್ ತಗೊಳ್ಳೋದಕ್ಕೆ, ಸಾರಿ ಶರ್ಟ್ ಇಸ್ಕೊಳ್ಳೋದಕ್ಕೆ ಹೋಗಿ ನಾನು ಒಂದ್ಸಲ ಹಾಗೆ ಟ್ರೆಂಡ್ಸಿಗೆ ಹೋಗಿ ಬರ್ತೀನಿ ಅಂದೆ. ಮೊನ್ನೆ ಹೋಗಿದ್ಯಾ ಮತ್ತೆ ಹೋಗ್ತೀಯಾ ಅಂತ, ಏನೋ ಹೊಸ ಕಲೆಕ್ಷನ್ ಬಂದಿರುತ್ತೇನೋ ಅಂತ ಅಂದೆ. ನೋಡೋಣ ಏನಾಗುತ್ತೆ ಏನು ಅಂತೇಳಿ. ಶಿವಮೊಗ್ಗ ಹೋಗ್ತೀವಿ ಅಂದರೆ ಹಾಗೆ ಹೋಗಿ ವಾಪಸ್ ಬರೋಕ್ಕಂತೂ ಬರಲ್ಲ, ಹೋಗಿದ್ದನ್ನ ಪೈಸಾ ವಸೂಲು ಮಾಡ್ಕೊಂಡು ಬರ್ಬೇಕಲ್ವಾ, ಪದೇ ಪದೇ ಅಂತೂ ಹೋಗೋದಿಲ್ಲ. ಹಾಗಾಗಿ ಅಲ್ವಾ. ನಾನು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ಇವತ್ತು ಏನೋ ಎಡಿಟಿಂಗ್ ಆಗಿರಲಿಲ್ಲ. ಎಂತಂದ್ರೆ ಚುಯ್ ಚುಯ್ ಅಂತ ಆಯ್ತಪ್ಪ ಇಲ್ಲಿ, ಎಂಥದಪ್ಪ ಹುಳ ಗಿಳನ ಎಂಥದೇನ ಅಂತ ಹೇಳ್ತಾ ಇದ್ದಲ್ಲ. ಹಾಂ, ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ ಮಧ್ಯಾಹ್ನ. ನಾನು ಇವತ್ತು ಎಡಿಟಿಂಗ್ ಆಗಿರಲಿಲ್ಲ, ಕಾರಲ್ಲೇ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಅದೇ ಅಂದೆ ನಮ್ಮ ಮನೆಯವರಿಗೆ, ಎಂತ ಅಂದಲ್ಲ ರೀ ನಾನು ಅಂದೆಪ್ಪ, ಹಾಂ ಎಷ್ಟು ಕಷ್ಟಪಡ್ತೀನಿ, ದೇವ್ರು ನನ್ನ ಮೇಲೆ ಕಣ್ಣೇ ಬಿಟ್ಟಿಲ್ಲಲ್ಲ ರೀ ಅಂದೆ ನಾನು.
ಕಷ್ಟಪಡ್ತೀನಿ.
ಅದಕ್ಕೆ ನಮ್ಮ ಮನೆಯವ್ರಂದ್ರು, ಎಂತ ಅಂದ್ರಲ್ಲ, ನಿಧಾನ ಹೋಗ್ಬೇಕು ಎಂತೆಂಥದೋ ಹೇಳಿದ್ರು. ನಾನು ಇತ್ಲಾಗ ಎಡಿಟಿಂಗ್ ಇದ್ರಲ್ಲಿ ಏನೋ ಹೇಳಿದ್ರು, ಹೇಳ್ರಿ.
ದೇವ್ರು ಚೆನ್ನಾಗಿ ಕೊಟ್ಬಿಟ್ರೆ, ಒಂದು 50 ಕೆಜಿ ಬಂಗಾರನ ತಲೆ ಮೇಲೆ ಹೊತ್ತಾಕ್ಬಿಟ್ರೆ ಅದನ್ನ ಸರ ಮಾಡಿಸ್ಕೊಳಕ್ ಜೀವನ ಇರೋದಿಲ್ಲ, ಸತ್ತೇ ಹೋಗ್ಬಿಡ್ತದೆ.
ಹಾಂ, ದೇವರು
ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಡಲಿ, ಸಮಾಧಾನ ಇಟ್ಕೊಳ್ಳಿ.
ಏನು ನಮ್ಮ ಮನೆಯವರು ಎಷ್ಟು ಅವರಿಗೆ ಪೇಷನ್ಸ್ ಇದೆ ಅಂದರೆ, ಅವ್ರಿಗೆ ತುಂಬ ಪೇಷನ್ಸ್. ನಂಗೆ ಹಂಗಲ್ಲ, ಎಲ್ಲ ದಿಢೀರ್ ದಿಢೀರ್ ಅಂತ ಆಗ್ಬೇಕು. ಎಂತಂದ್ರೆ ಏನೋ ಬಿದ್ದಿದಾವಲ್ಲ ಎಷ್ಟೊಂದು ಕಡೆ ಇಲ್ಲೆಲ್ಲ ಗಲೀಜು ಮಾಡಿರ್ತಾರೆ ಗೊತ್ತಾ. ನಮಗೆ ಒಂಥರ ಬೇಜಾರು ಅನ್ಸುತ್ತಲ್ವಾ. ನಾವು ಶಿವಮೊಗ್ಗ 500 ಹತ್ರ ಬಂದ್ಬಿಟ್ವಾ.
ಇಲ್ಲ,
ಇವತ್ತು ಏನಾಯ್ತು ಗೊತ್ತಾ, ನಾವು ಹೊರಟಾಗ ಅಲ್ಲೂ ಒಂದ್ ಹತ್ರ ಟ್ರೈನ್ ಸಿಕ್ತು ನಮಗೆ ಅರಸಾಳಲ್ಲಿ. ಆಮೇಲೆ ಇಲ್ಲಿ ಅದೇ ಟ್ರೈನಾ ಇಲ್ಲಿ ಇದೆ ಅಂತ ಊರದು, ಇಲ್ಲೂ ಕೂಡ ಅಲ್ಲೇ ಟ್ರೈನ್ ಇತ್ತು.
ಅದೇ ಟ್ರೈನ್, ಅದೇ ಟ್ರೈನ್, ಸೇಮ್ ಟ್ರೈನ್.
ಹಾಗಾಗಿ ನನಗೆ ಅಲ್ಲೊಂದು 5-5 ನಿಮಿಷ ನಂಗೆ ಎಡಿಟಿಂಗ್ ಮಾಡೋದಕ್ಕೆ ಸಿಕ್ತು. ಇಲ್ಲ ಅಂದರೆ ನನಗೆ ಇವತ್ತು ವೀಡಿಯೋನೇ ಇರಲಿಲ್ಲ. ಹೆಂಗೆ ನಂಗೆ ದಿನ ದಿನ ವೀಡಿಯೋ ಹಾಕ್ಬಿಡ್ಬೇಕು ನಾನು. ಸಂಡೇ ಈಗ ವೀಡಿಯೋನ ನಾನು ಪಬ್ಲಿಷ್ ಮಾಡ್ತಾ ಇಲ್ಲ, ಸುಮ್ಮನೆ ವ್ಯೂಸ್ ಬರಲ್ಲ ಏನಿಲ್ಲ, ಎಂತಕ್ಕೆ ಅಂತ ಕಷ್ಟಪಟ್ಟಿರ್ತೀವ. ಹಂಗೆ ವ್ಯೂಸ್ ಬಂದಿದ್ರೆ ನಮಗೂ ಒಂಥರ ಬೇಜಾರು ಅನ್ಸುತ್ತೆ, ಮೋಟಿವೇಟ್ ಆಗೋದೇ ಇಲ್ಲ, ಡಿಮೋಟಿವೇಟ್ ಆಗ್ಬಿಡ್ತೀವಿ. ನಮ್ಮ ಮನೆಯವ್ರು ನೋಡಿ ಹೆಂಗೆ ಮೋಟಿವೇಟ್ ಮಾಡ್ತಾ ಇದ್ದಾರೆ ನನ್ನನ್ನು ಅಂತ.
ಏನೇನು ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ ನನಗೆ. ಅದೇ ಬನ್ನಿ, ಇವತ್ತು ಶಿವಮೊಗ್ಗ ಹೋಗಿ ಬರ್ತೀವಿ. ಎಲ್ಲೆಲ್ಲಿ ಹೋಗ್ತೀವಿ ಏನೋ ಏನಂತ ನಾವೇನೋ ಪ್ಲ್ಯಾನ್ ಮಾಡಿಲ್ಲ. ಅವ್ರದ್ದು ಶರ್ಟ್ ಅಂತೂ ಇಸ್ಕೊಳ್ಳೋದು ಕಾಯಂ, ಅದೊಂದು ಇಸ್ಕೊಂಡು ನಾನು ಅದೊಂದು ಅಂಗಡಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅಂಗಡಿ ಇದೆಯಲ್ಲ, ಅಲ್ಲಿ ಯಾವ ಅಂಗಡಿ ರೀ ಅದು? ನಂಗೂ ಮರ್ತೋಗಿದೆ ಅದೇನು ಅಂತ. ಅವಾಗ ಬಿಗ್ ಬಜಾರ್ ಇತ್ತು. ನಮ್ಮನೇಲಿ ಎಂತ ಮಾತೇ ಆಡೋದಲ್ಲ ರೀ, ಈ ಥರ ಮಾಡಿದ್ರೆ ಎಂತದ್ರಿ ನೀವು?
ಬಜಾರ್ ಕೆಳಗಡೆ ಅಂಗಡಿ ಆಗಿದೆ, ನಂಗೆ ಅಂಗಡಿ ಹೆಸರು ಗೊತ್ತಿಲ್ಲ.
ಅಲ್ಲಿ ಪಾರ್ಕಿಂಗ್ ಇಲ್ಲ, ಈಗ ಪಾರ್ಕಿಂಗ್ ಇದೆ ನೋಡಿ. ಅವತ್ತು ಅವ್ರು ಹೇಳಿದ್ರಲ್ಲ ಅಲ್ಲೆಲ್ಲ ಪಾರ್ಕಿಂಗ್ ಇದೆ ಅಂತ ಹೇಳಲ್ಲ.
ಹ್ಞೂ,
ಅವತ್ತೊಂದಿನ ಹೋದ ಪಾರ್ಕಿಂಗ್ ಮಾಡೇ ಹೋಗಿದ್ವಲ್ಲ.
ಹೌದು,
ಅಲ್ಲಿ ಏನು ಗೊತ್ತಾ, ಪಾರ್ಕಿಂಗ್ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮಲ್ಲಿ.
ಸ್ವಲ್ಪ ಜಾಗ ಇರೋದು.
ಸ್ವಲ್ಪ ಜಾಗ ಇರೋದ್ರಿಂದ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ಗದ್ದೆ ಕೊಯ್ಲು ಆಗ್ಬಿಟ್ಟಿದೆ ನೋಡಿ. ಅವತ್ತುದ ಗದ್ದೆ ಕೊಯ್ಲೇ ಆಗಿರಲಿಲ್ಲ, ಹಸಿ ಹಸಿ ಇತ್ತು ಎಲ್ಲ ನೆಲ.
ಹ್ಞೂ, ಹಾಗೆ.
ಈಗಲೂ ಹಸಿನೇ ಇದೆ. ಅಂದ್ರೆ ಈ ಸಲ ಏನ್ ಗೊತ್ತಾ, ಮಳೆ ಆಗಿರೋದಕ್ಕೆ ಹುಲ್ಲು ಚೆನ್ನಾಗಿ ಸಿಗಲ್ಲ ಪಾಪ ಅಲ್ವಾ, ಹುಲ್ಲೆಲ್ಲ ಹಾಳಾಗ್ಬಿಡುತ್ತೆ.
ಹ್ಞೂ
ಮಿಷನಲ್ಲಿ ಕಟ್ಟಿದ್ರೆ ಆ ಥರ ಪಿಂಡಿ ಪಿಂಡಿ. ನಮ್ಮ ಮನೆಯವ್ರಿಗೆ ಅಂದೆ ಟೀ ಕೊಡಿಸ್ತೀರಾ ಅಂದೆ, ಈಗಲ್ಲ ಆಮೇಲೆ ಕೊಡಿಸ್ತೀನಿ ಅಂತೆ. ಮೊನ್ನೆನೂ ಅಷ್ಟೇ ಹೋದ್ವಿ ಟೀ ಕುಡಿಯೋಕೆ ಅಂತ, ಅವ್ರು ಅಂಗಡೀಲಿ ಟೀನೇ ಖಾಲಿ ಆಗ್ಬಿಡ್ಬೇಕ ನಾವು ಹೋಗೋಷ್ಟೊತ್ತಿಗೆನೆ. ಅಲ್ಲಿ ಇವರಿಗೆ 200 ರೂಪಾಯಿ ಸಿಕ್ತು ದುಡ್ಡು ಅಲ್ಲ.
ಹ್ಞೂ
ಅಲ್ಲಿ ಒಬ್ರು ಅದೇನೋ ಅಂಗಡೀಲಿ ತಗೊಂಡ್ರು. ಆಮೇಲೆ ಇವರು ಅವು ಕೇಳಿದ್ರು ಅವ್ರನ್ನ, ಇದು ನಿಮ್ದಾ ದುಡ್ಡು ಅಂತೇಳಿ. ಅವ್ರು ಹೌದು ನಂದೇನೆ, ನಾನೆಲ್ಲೋ ದುಡ್ಡನ್ನ ಕೆಲಸ ಮಾಡಿ ಇಸ್ಕೊ ಬಂದಿರೋ ದುಡ್ಡು. ಅವ್ರೇನು ಇವರು ನೋಡಿ ಖುಷಿನೇ ಖುಷಿ ಇವ್ರು ದುಡ್ಡು ಕೊಟ್ಟಿದ್ದಕ್ಕೆ ಅವರಿಗೆ. ಹೇಳಿ ಇಲ್ಲೇ ಇಲ್ಲೇ.
ಅದು ಅದೇ ಆಟೋದವನು 600 ರೂಪಾಯಿ ದುಡ್ಕೊಂಡಿದ್ದೀನಿ ಅಣ್ಣ, 200 ರೂಪಾಯಿದು ಇದಕ್ಕೆ ಕೊಡೋದು ಆಟೋಗೆ ಬಾಡಿಗೆ ಡೈಲಿ ಕೊಡೋದವನು.
ಹಾಂ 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 ಹಾಂ
200 ರೂಪಾಯಿ ಕೊಟ್ಬಿಟ್ಟು ಆಟೋ ಯೂಸ್ ಮಾಡೋದು, ಆ ಥರ ಅದಕ್ಕೆ ಕೊಡೋದು ಇಟ್ಕೊಂಡಿರೋದು.
ಹಾಂ ಹಾಂ ಏನು
ಹೋಗಿದ್ರೆ ನಾನು ಏನೂ ದುಡಿಮೆನೇ ಇರಲಿಲ್ಲ ಇವತ್ತು ನನಗೆ ಅಂತ.
ಹಾಂ ಇವರು ಅಲ್ಲೇ ಇದ್ರು ಅವರು ಎದುರುಗಡೆನೆ. ಆಮೇಲೆ ನಿಮ್ದ ಅಂತ ಕೇಳಿದ್ರು ಅವರು, ಅದು ನಮ್ದು ಅಂತ ಹೇಳಿ ಪಾಪ ಇಸ್ಕೊಂಡ್ರು ಅಲ್ಲೇನೆ. ನಂಗೆ ತುಂಬಾ ಸಂಜೆ ಆದ ತಕ್ಷಣ ಏನಾದ್ರೂ ಕುಡಿಬೇಕು ಕುಡಿಬೇಕು ಅನ್ಸ, ಮನೇಲಿದ್ರೆ ಹಂಗ ಅನ್ಸಲ್ಲ. ಇಲ್ಲಿ ನೋಡಿ ಈಗ ಅಲ್ಲಿ ಟೀ ನೋಡಿದ್ನ, ಟೀ ಇದು ಹಿಂಗ್ ಇಟ್ಕೊಂಡಿರೋದ್ನ ಟೀ ಕುಡಿಬೇಕು ಅಂತ ಅನಿಸ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಕೇಳಿದೆ ಟೀ ಕುಡಿಯೋಣ ಅಂತ. ಅವತ್ತು ಕುಡ್ಸಿದ್ರಲ್ಲ ರೀ ಟೀ, ಅದು ಚೆನ್ನಾಗಿತ್ತು ರೀ.
ಹ್ಞೂ ಹಾಂ
ಅಲ್ಲಿ ಬೆಲ್ಲದ ಟೀನೋ ಏನೋ ಒಂದು ಕುಡ್ಸಿದ್ರಲ್ಲ, ಅದು ತುಂಬಾ ಚೆನ್ನಾಗಿತ್ತು. ನಂಗೆ ಕಾಫಿ ಇಷ್ಟ ಆಗಲ್ಲ, ಯಾಕಂದ್ರೆ ನಂಗೆ ಸ್ವಲ್ಪ ಸ್ವೀಟ್ ಬೇಕು. ಇಲ್ಲಿ ಇವ್ರೇನ್ ಮಾಡ್ತಾರೆ ಗೊತ್ತಾ, ಸ್ಟ್ರಾಂಗ್ ಬೇಕು ಅಂದ್ಬಿಡ್ತಾರೆ. ನಂಗೆ ಅದು ಕಹಿ ಕಹಿ ಅನ್ಸುತ್ತೆ, ನಂಗೆ ಅಷ್ಟು ಕಹಿ ಕುಡಿಯಕ್ ಆಗೋದಿಲ್ಲ. ನಾವತ್ತು ಇಲ್ಲಿ ದೋಸೆ ತಿನ್ನಕ್ ಬಂದವರು, ಇಲ್ಲಿ ನಮ್ ಹೋಟೆಲ್ ಇದೆ ಇಲ್ಲಿ ದೋಸೆದು. ಅವತ್ತು ಅದು ಹೋಟೆಲ್ ಕ್ಲೋಸ್ ಆಗಿತ್ತು. ಆಮೇಲೆ ಏನೂ ತಿನ್ಲಿಲ್ಲ, ಮನೆಗೆ ಹೋಗು ಏನೂ ತಿನ್ಲಿಲ್ಲ. ತಿಂಡಿ ಮನೆ ಅಲ್ಲ, ಹಾ ಇಲ್ವಾ ನಿಮ್ಮ ಹೋಟೆಲ್ ದೋಸೆ ಹೋಟೆಲ್ ಕ್ಲೋಸ್ ಆಗಿದೆಯಾ ಅಂತ.
ಹ್ಞೂ ಇವತ್ತು ಕ್ಲೋಸ್ ಆಗತ್ತೆ ಬಿಡಿ, ಕ್ಲೋಸ್ ಆಗತ್ತೆ.
ಹಾ, ದೋಸೆ ಹೋಟೆಲ್ ಕ್ಲೋಸ್ ಆಗಿದೆ. ಆಮೇಲೆ ಮನೇಲಿ ನಾ ಬೈದಿಟ್ಟೆ, ಅವ್ರು ದೋಸೆ ತಿನ್ನೋಣ ಅಂತ ತಕ್ಷಣ ನಂಗೆ ತಿನ್ಬೇಕು ಅಂತ ಅನ್ಸಿತ್ತು ನಿಜ. ಸಿಟಿ ಒಳಗೆಲ್ಲ ಕರ್ಕೊಂಡೇ ಹೋಗಿಲ್ಲ, ಎಲ್ಲೆಲ್ಲಿಂದನೋ ಕರ್ಕೊಬಂದು ಇಲ್ಲಿ ತಂದ್ರೆ ಇಲ್ಲಿ ಹೋಟೆಲ್ಲು ಇಲ್ಲ. ಆಮೇಲೆ ಒಂದ್ ಲೋಟ ನೀರು ಸಿಗ್ಲಿಲ್ಲ, ಅಲ್ಲೇ ನೀರು ತಗೊಂಡ್ ಕುಡಿದ್ವಿ. ಆಮೇಲೆ ನಂಗೆ ನೀರು ಭಾಳ ಕುಡಿಬೇಕು ಅಂತ ಅನ್ಸಿತ್ತು. ಆಮೇಲೆ 1 ಲೀಟರ್ ನೀರು ಇಬ್ರು ಕುಡಿದ್ವಿ. ಆಮೇಲೆ ಮನೆಗೆ ಹೋಗೋದಕ್ಕೆ ನೀರೇ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು, ಹೋಗಿ ಸುಮ್ಮನೆ ಮಲಗೋದ್ವಿ. ಆಮೇಲೆ ಅಂದ್ರೆ ಅವತ್ತು ಊಟ ಇದಾಗಿತ್ತಲ್ಲ ಇಲ್ಲಿ ವಿಧಾತ್ರಿ ಭವನ್ ಅಲ್ಲ, ನಂಗೆ ಯಾಕಾದ್ ವಿದ್ಯಾರ್ಥಿ ಭವನ್ ವಿದ್ಯಾರ್ಥಿ ಭವನ್ ಅಂತೀನಿ.
ಊಟ ಚೆನ್ನಾಗಿ
ವಿಧಾತ್ರಿ ಭವನಲ್ಲಿ ಬಿರಿಯಾನಿ ನಂಗೆ ಅಷ್ಟು ಇಷ್ಟ ಆಗ್ಲಿಲ್ಲ, ಬಾಕಿದೆಲ್ಲ ಚೆನ್ನಾಗಿತ್ತು.
ಬಂದ್ವಲ್ಲ.
ಹಾ, ಶಿವಮೊಗ್ಗ ಬಂದೇ ಬಿಟ್ವಿ.
ಇವತ್ತು ರಶ್ ಇಲ್ಲಲ್ಲ ರೀ ಭಾನುವಾರ ಆದ್ರೂ.
ಭಾನುವಾರ ಅಲ್ಲ, ಭಾನುವಾರ ರಶ್ ಇರಲ್ಲ,
ಯಾಕಪ್ಪ? ಏ ರಶ್ ಇರುತ್ತೆ.
ಭಾನುವಾರ ರಶ್ ಇರಲ್ಲ.
ಅವತ್ತೆಷ್ಟು ರಶ್ ಇತ್ತು ನಾವು ಬಂದಾಗ ಅಲ್ಲ ರೀ, ಕ್ರಿಸ್ಮಸ್ಗಿಂತ ಹಿಂದೆ ಆಗಿತ್ತಲ್ಲ ಅವಾಗ. ತಿರ್ಸಕ್ಕೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಕಲ್ಲುಗಳು.
ಹಾಗೆ ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗದಲ್ಲಿ ಜನನೇ ಇರಲಿಲ್ಲ. ಆಮೇಲೆ ಮಾಲ್ಗಳಲ್ಲಿ ನೋಡಿದ್ರೆ ಶಿವಮೊಗ್ಗದಲ್ಲಿರೋ ಜನ ಪೂರ್ತಿ ಮಾಲ್ಗಳಲ್ಲಿ ಇದ್ದರು. ಅದು ಇಯರ್ ಎಂಡ್ ಆಗಿತ್ತು ನಾನು ಹೋದಾಗ. ಹಾಗಾಗಿ ಇಯರ್ ಎಂಡ್ ಸೇಲು, ಅದು ಕ್ಲಿಯರೆನ್ಸ್ ಸೇಲು, ಅದು ಇದು ಇತ್ತಲ್ವ, ಹಾಗಾಗಿ ಯಾವುದೇ ರೀತಿಯಾಗಿರೋ ಬಟ್ಟೆ ಕಲೆಕ್ಷನ್ ಅಷ್ಟು ಇರಲಿಲ್ಲ. ನಾನು ಇಳಿದು ಹೋಗಲಿಲ್ಲ, ಯಾಕಂದರೆ ಅದು ರೆಡಿ ಇದೆ ಅಂತ ಹೇಳಿದ್ರಲ್ವ ಫೋನ್ ಮಾಡಿನೇ. ಹಾಗಾಗಿ ನಮ್ಮ ಮನೆಯವರು ನೀವೇ ಒಬ್ಬರೇ ಹೋಗಿರಿ ಅಂತ ಹೇಳಿದೆ. ನಾನು ಹೋಗಲಿಲ್ಲ. ಆಮೇಲೆ ಮತ್ತೆ ನಾನು ಇಳಿದು ಹೋದೆ, ಯಾಕಂದರೆ ಅಲ್ಲಿ ನಮ್ಮನೆಯವ್ರಿಗೆ ಅವತ್ತು ಒಂದೇ ಒಂದು ಶಾರ್ಟ್ಸು ಸಿಕ್ಕಿತ್ತು ಅವರಿಗೆ. ಇಲ್ಲಿ ಶಾರ್ಟ್ಸ್ ಚೆನ್ನಾಗಿದೆ ಅಂತ ಮತ್ತೆ ಕರೆದ್ರು, ಬಂದು ವಾಪಸ್ಸು. ಆಮೇಲೆ ಹೋದೆ. ಆದರೆ ಅವರಿಗೆ ಶಾರ್ಟ್ಸ್ ಹಾಕಿ ನೋಡಿದಾಗ ಅವ್ರಿಗೆ ಯಾಕೋ ಅಷ್ಟು ಅದು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ ಅಂತೆ. ಆಮೇಲೆ ಅಲ್ಲಿ ಶಾರ್ಟ್ಸ್ ಕೂಡ ನಾವು ತೊಗೊಂಡ್ಲಿಲ್ಲ. ಆಮೇಲೆ ಬರೀ ಶರ್ಟ್ ಮಾತ್ರ ಇಸ್ಕೊಂಡು ಹಾಗೆ ಬಂದ್ವಿ. ಅಲ್ಲಿ ಅವ್ರು ಹಾಕು ನೋಡಲಿಲ್ಲ, ಸರಿ ಆಗಿದೆಯಾ ಏನು ಅಂತ. ನಾನು ಅದ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ. ನಾನು ನನಗೆ ಇಲ್ಲೇ ಒಂದು ಟ್ರೆಂಡ್ಸ್ ಇತ್ತಲ್ವ, ಅಲ್ಲಿಗೆ ಹೋಗೋಣ ಹೋಗೋಣ ಅನ್ನೋ ಇದರಲ್ಲಿ ನಾನು ಕೂಡ ಅದೇ ಗಮನದಲ್ಲೇ ಇದ್ದೆ. ನಾನು ಅವ್ರ ಕಾರ್ ಹತ್ತಿದ್ರೂ ಕೇಳಲಿಲ್ಲ ಆಗಿದೆಯಾ ಅಂತ. ನೋಡಿ ಇಸ್ಕೊಂಡು ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದು ಹಾಕಿ ನೋಡ್ಬೋದಿತ್ತಲ್ವ ಅವರಾದರೂ, ಅವ್ರು ಆ ಥರದ್ದು ಏನೂ ಒಂದು ಮಾಡೋದಿಲ್ಲ. ಹಾಗೆ ಅಲ್ಲಿಂದ ಬಂದ್ವಿ. ಇಲ್ಲಿ ನೋಡಿ JCB, ಇದು ಎಲ್ಲಿ ಗೊತ್ತಾ, PSR ಹತ್ರನೇ ಮನೆ ಮೇಲೆ ಹತ್ತು ನಿಂತ್ಕೊಂಡು ಕೆಲಸ ಮಾಡ್ತಾ ಇತ್ತು. ನನಗೆ ಅಪ್ಪ ಹಿಂಗೆಂಗೆಲ್ಲ ಪಾಪ ಕೆಲಸ ಮಾಡ್ತಾರಲ್ಲ ಅಂತ ಅನ್ನಿಸ್ತು. ನೋಡಿ ಸಂಜೆ ಆಗ್ತಾ ಬಂದೇ ಹೋಯಿತು. ನಾವು ಮತ್ತೆ ವಾಪಸ್ ಅಂಗಡಿಗೆ ಹೋಗಿ ಮತ್ತೆ ಅಲ್ಲೊಂದು ಅರ್ಧ ಗಂಟೆ ಕಳೆದ್ವಿ. ಶಾರ್ಟ್ಸ್ ಎಲ್ಲ ಹುಡುಕಿ ಸೈಜೆಲ್ಲ ನೋಡಿದ್ವಿ, ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಹಾಗೆ ಬಿಟ್ಟು ಬಂದ್ವಿ. ನೋಡಿ ಹೆಂಗೆ ಬಣ ಬಣ ಅಂತಿದೆ ಶಿವಮೊಗ್ಗ. ನನಗೆ ಆಶ್ಚರ್ಯ ಆಗ್ತಾಯಿತ್ತು ಇವತ್ತು.
ನಮ್ಮ ಮನೆಯವ್ರನ್ನ ಕಾರಲ್ಲೇ ನಿಲ್ಲಿಸಿ ನಾನು ಟ್ರೆಂಡ್ಸಿಗೆ ಹೋದೆ. ಆದರೆ ಟ್ರೆಂಡ್ಸಲ್ಲಿ ನನಗೆ ಏನೂ ಕಲೆಕ್ಷನ್ನೇ ಸಿಗಲಿಲ್ಲ.
ಮತ್ತೆ ಎರಡು ಎಂತ ಟ್ರೈ ಮಾಡಿದೆ.
ನೋಡಿದೆ, ಆದರೆ ಒಂದು ಚೆನ್ನಾಗಾಗಲಿಲ್ಲ. ಅದನ್ನು ನೋಡಿದ್ರ ನೀವು? ನಮ್ಮ ಮನೆಯವರು ಎದುರುಗಡೆ ಬನ್ನಿ ಬನ್ನಿ ಅಂತ ಕರಿತಾ ಇದ್ದೀನಿ, ಬಂದರೆ ಇನ್ನು ಇವಳು ಕತೆ ಕೆಡ್ತು ಅಂತೇಳಿ ಬರಲೇ ಇಲ್ಲ. ಆಮೇಲೆ ನಾನು ಒಂದು ದುಪ್ಪಟ ಬೇಕಿತ್ತು ನಂಗೊಂದು ದುಪ್ಪಟ ತೊಗೊಂಡೆ. 70% ಆಫ್ ಇತ್ತು ಅದರಲ್ಲಿ, 210 ರೂಪಾಯಿನೋ ಆಯಿತು. ಅದೊಂದು ದುಪ್ಪಟ ತೊಗೊಂಡು ಹಾಗೆ ಸುಮ್ಮನೆ ಬಂದೆ. ಮತ್ತು ಹಾಗೆ ಹೋದಾಗ ಹಾಗೆ ಬರೋಕ್ಕೂ ಒಂಥರ ಆಗುತ್ತೆ. ಅಲ್ಲಿ ಏನು ಗೊತ್ತಾ, ಅಂಗಡಿಗಳಲ್ಲಿ ನಮ್ಮ ಹಿಂದಿಂದ ಓಡಾಡಬಾರ್ದು. ನಂಗೆ ರಗಳೆ ರಗಳೆ. ನಾನು ಇವರಿದ್ರೆ ಪರವಾಗಿಲ್ಲ, ನಾನು ಒಬ್ಬಳೇ ಇದ್ದೀನಿ, ಒಂದು ಹುಡುಗಿ ಪಾಪ, ಅದು ಬೇಕಾ ಇದು ಬೇಕಾ ಅಂತ ನನಗೆ ಅತ್ಲಾಗ ಹೇಳಂಗೂ ಇಲ್ಲ, ಇತ್ಲಾಗ ಬಿಡಂಗೂ ಇಲ್ಲ, ಆ ಥರ ಆಗಿತ್ತು. ಹಾಗಾಗಿ ಇಲ್ಲ ಕಣ್ರಿ, ಹೋಳಿಗೆ ಮನೆ ಒಂದಿನ ಹೋಳಿಗೆ ಟ್ರೈ ಮಾಡೋಣ ರೀ. ಆ ಗಮ್ ಅಂತ ಇದೆ. ಇಲ್ಲ ಸುಳ್ಳೆ ಅಂದೆ ನಾನು, ಗ್ಲಾಸ್ ಏರ್ಸ್ಕೊಂಡಿದ್ವಿ, ಗಮ್ ಅಂತ ಇಲ್ಲ. ಹಾಗೆ ಅವ್ರು ನಾನು ಹಿಂದಿಂದ ಹಿಂದಿಂದ ಓಡಾಡೋಕೆ ಶುರು ಮಾಡಿಬಿಟ್ಲಾ, ಹಂಗಾಗಿ ಮತ್ತೆ ಇನ್ನೇನು ತೊಗೊಂಡೇ ಇದ್ರು ಬಿಡೋದಿಲ್ಲ ಅಂತ ಹೇಳಿ ಟ್ರಯಲ್ ರೂಮಿಗೆ ಹೋದಳು. ಹಾಗೆ ವಾಪಸ್ ಬಂದು ಇದೊಂದು ದುಪ್ಪಟ್ಟ ಒಂದು ತೊಗೊಂಡು ಹಾಗೆ ಬಂದು. ಆಮೇಲೆ ಅವಳು ನಂಗೆ ಸಿಗ್ಲೂ ಇಲ್ಲ. ನಂಗೆ ಹಂಗೆ ರಗಳೆ ರಗಳೆ ಮಾಡಬಾರ್ದು. ನಂಗೆ ಯಾರಾದ್ರು ಕೇಳಿದಾಗ ನಾನು ಹೇಳ್ತೀನಿ, ಇಲ್ಲ ನಾನು ನಂಗೆ ಏನು ಬೇಕೋ ಅದನ್ನೇ ಆರಿಸ್ಕೊತೀನಿ ಅಂತ ಹೇಳ್ತೀನಿ. ಇವರಿದ್ರೆ ಪರವಾಗಿಲ್ಲ ಅಲ್ವಾ, ಒಬ್ಬಳೇ ಹೋದಾಗ ರಗಳೆ ಆಗುತ್ತೆ.
ಒಂದೊಂದು ಜನ ಇಲ್ಲ ಗೊತ್ತಾ, ರೋಡ್ ಖಾಲಿ ಇದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಜನ ಇದ್ದಾರೆ, ಎಲ್ಲ ಮಾಲ್ಗಳಲ್ಲೇ ಇದ್ದಾರೆ ಅಲ್ಲ.
ಹ್ಞೂ,
ಇಲ್ಲಿ ಒಂದೊಂದು ಜನ ಇಲ್ಲ ಇಲ್ಲಿ.
ಅಲ್ಲ, ರಜೆ ಬೇರೆ, ಭಾನುವಾರ.
ಓ ಹಾಗೆ.
ಹಾಗೆಯೇ ಅಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಅದೇನೋ ಬಜಾರ್ ಬಜಾರ್ ಅಂತ ಇದ್ದಲ್ಲ, ಅದ್ರ ಹೆಸರು ಸ್ಮಾರ್ಟ್ ಬಜಾರ್ ಅಂತ. ನನಗೆ ಇನ್ನೊಂದು ಸಲ ಹೋದಾಗೂ ಅದು ಮರ್ತು ಹೋಗ್ಬಿಡುತ್ತೆ. ಸ್ಮಾರ್ಟ್ ಬಜಾರ್ ಅಂತ ಅಲ್ಲಿಗೂ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ಬಟ್ಟೆ ಎಲ್ಲ ಕಿತ್ತಿ ಕೆದ್ರಿ ಹಾಕಿದ್ರು. ಅಲ್ಲೂ ಒಂದು 3-4 ಡ್ರೆಸ್ ನೋಡಿದೆ, ಅದರಲ್ಲಿ ಒಂದು ಇಷ್ಟ ಆಗಿತ್ತು. ನಮ್ಮ ಮನೆಯವರು ಯಾಕೋ ಅದನ್ನು ಅಷ್ಟು ಇಷ್ಟಪಡಲಿಲ್ಲ. ಇದು ನ್ಯೂ ಇಯರ್ಗಿಂತ ಮುಂಚೆ ಆದ್ದರಿಂದ ತುಂಬ ಸೇಲು ಅಂತ ಹೇಳಿ ಉಳಿದಿರೋದನ್ನೆಲ್ಲ ಹಾಕಿದ್ರು. ಅದರಲ್ಲಿ ಒಂದೂ ಸೈಜು ಚೆನ್ನಾಗಿದ್ದರೆ ಸೈಜಿಲ್ಲ, ಸೈಜ್ ಇದ್ದರೆ ಚೆನ್ನಾಗಿಲ್ಲ, ಆ ಥರ ಆಗಿತ್ತು. ಹೋದ ಸಲನೂ ಅಷ್ಟೇ ಇಲ್ಲೇ ಬಂದು ಟೀ ಕುಡಿಯೋಕೆ ಬಂದಿದ್ವಿ. ಹೋದ ಸಲ ಸಿಕ್ಕಿರಲಿಲ್ಲ, ಆದರೆ ಈ ಸಲ ಲಕ್ಕಿಲಿ ನನಗೆ ಟೀ ಸಿಕ್ತು. ಟೀ ತುಂಬ ಚೆನ್ನಾಗಿತ್ತು, ಆದರೆ ತಣ್ಣಗಿತ್ತು. ನಾನು ಟೀಗಾಗಿ ಕಾಯ್ತಾಯಿದ್ದೆ. ನಮ್ಮ ಮನೆಯವರು ಟೀ ಏನೂ ಕುಡಿಲಿಲ್ಲ, ನಾನೊಬ್ಬಳೇ ಟೀ ಕುಡಿದೆ. ಅದ್ರ ಜೊತೆ ಬಿಸ್ಕೆಟ್ ಏನಾದರೂ ಬೇಕಾ ಅಂತ ಕೇಳಿದ್ರು. ನಮ್ಮ ಮನೆಯವ್ರು ಫಸ್ಟೇ ಹೇಳಿದ್ರಲ್ವ, ಏನೂ ಕೊಡ್ಸೋದಿಲ್ಲ, ಹೆಂಗೆ ಹೋಗ್ತೀವೋ ಹಾಗೆ ವಾಪಸ್ ಬರೋದು ಅಂತ. ಅದು ಅವ್ರು ಹೆಂಗೆ ಕರ್ಕೊಂಡೋಗಿದ್ರು ಹಾಗೆ ವಾಪಸ್ ಬಂದೆ. ನಾನು ಏನೂ ತೊಗೊಳ್ಲಿಲ್ಲ. ಆಮೇಲೆ ಅವರು ಅಷ್ಟೇ ಅದಷ್ಟೇ ತೊಗೊಂಡು ಹಾಗೆ ವಾಪಸ್ ಮನೆಗೆ ಬಂದ್ವಿ.
ಟೈಮ್ ನೋಡಿ, 8 ಗಂಟೆಗೆ ಮನೇಲಿದ್ವಿ, ಬಂದ್ವಿ ಅಷ್ಟೇ. ಜಸ್ಟು ಮುಖ ತೊಳಿಬೇಕು, ಎಲ್ಲೂ ಎಲ್ಲೂ ನಿಲ್ಲಿಲ್ಲ ನಾನು. ಅಲ್ಲಿ ಇದಕ್ಕೆ ಹೋಗಿ ಸ್ಮಾರ್ಟ್ ಬಜಾರ್ ಅದು ಮರ್ತೋಯ್ತು ನೋಡ್ರಿ ಈಗ. ಅಲ್ಲಿ ಏನೂ ಇರಲಿಲ್ಲ, ಹಾಗಾಗಿ ನಾನು ಏನೂ ತೊಗೊಳ್ಲಿಲ್ಲ, ಹಾಗೇನೆ ಬಂದೆ. ನಮ್ಮನೆಯವ್ರು ಶರ್ಟ್ ಹಾಕಿ ನೋಡ್ತಾ ಇದ್ದಾರೆ, ಸರಿ ಆಗ್ತಾ ಇದೆಯಾ ಅಂತ. ಉದ್ದ ಆಯಿತಾ? ಹಾಂ ಹೌದು, ಉದ್ದನೇ ಇದೆ ರೀ.
ಇಲ್ಲ, 27.
ಹಾಂ ತೋರಿಸ್ತೀನಿ. ನಂಗೆ ಉದ್ದ ಇದೆ ಅನಿಸುತ್ತಪ್ಪ.
ಇಲ್ಲ ಇಲ್ಲ,
ಪ್ಯಾಂಟ್ ಹಾಕಿ ನೋಡ್ತೀರಾ? ಆ ಶರ್ಟ್ ಹಾಕಿ ನೋಡ್ರಿ.
ಇನ್ನೊಂದು ಹಾಕಿ.
ಹಾಂ, ಅದಲ್ಲಪ್ಪ, ನೀವು ಅಳತೆ ಕೊಟ್ಟಿದ್ರಲ್ಲ, ಅದನ್ನು ಹಾಕಿ ನೋಡಿ ನೋಡೋಣ.
ಹಾಂ, ಅವಶ್ಯ.
Hello, good morning. ನಿನ್ನೆ ಶಿವಮೊಗ್ಗ ಹೋಗಿ ಬಂದ್ವಲ್ಲ, ಏನೂ SHOPPING ಮಾಡಲಿಲ್ಲ, ಹಾಗೆ ಬಂದ್ವಿ. ನಾನು ಅದೇ ನಮ್ಮ ಮನೆಯವ್ರ ಹತ್ರ ಬರಬೇಕಿದ್ರೆ ಅಂತ ಇದ್ದೆ. ನಮ್ಮ ಮನೆಯವ್ರು ಈಗ ಜಸ್ಟ್ ಊರಿಗೆ ಹೋದರು ಟೀ ಕುಡಿದು. ನಾನು ಒಳಗಡೆ ಬಿಸಿನೀರು ಕುಡಿಯೋಣ ಅಂತ ಒಂದೇ ಕಸ ಒಂದು ಹೊಡ್ಕೊಂಡಿದ್ದೀನಿ. ಹೊರಗಡೆ ಇದನ್ನು ತುಂಬ ಎಲೆ ಬಿದ್ದಿದೆ, ಹೊರಗಡೆ ಕಸ ಹೊಡಿಬೇಕು, ಗೇಟಿಂದ ಆ ಕಡೆನೂ ಕಸ ಹೊಡಿಬೇಕು. ಚಳಿ ಇದೆ, ಹಾಗಾಗಿ ಸುಮ್ಮನೆ ಒಳಗೆ ಬಂದೆ. ನೆನ್ನೆ ನಾನು ಮಧ್ಯಾಹ್ನನೂ ಊಟ ಮಾಡಿದವಳು, ಪಾತ್ರೆ ತೊಳಿಲಿಲ್ಲ. ನೀವು ನಿನ್ನೆ ಊಟ ಮಾಡಿದ್ದು ನಮ್ಮದು ಲೇಟೇ ಆಗೋಗಿತ್ತು, ಹಾಗಾಗಿ ಪಾತ್ರೆ ಸಂಜೆ ತೊಳೆಯೋಣ ಬಿಡು, ಎಡಿಟಿಂಗ್ ಮಾಡ್ಕೊಳ್ಳೋಣ ಫಸ್ಟು ಅಂತ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ಹಾಗೆ ದಿಢೀರಂತ ಶಿವಮೊಗ್ಗ ಹೋದ್ವಾ, ಪಾತ್ರೆಗಳು ರಾತ್ರಿ ಬಂದವಳು, ಯಾಕೋ ಪಾತ್ರೆ ತೊಳೆಯೋದು ಬೇಡ ಅನ್ನಿಸ್ತು, ಹಾಗಾಗಿ ಪಾತ್ರೆ ತೊಳಿಲಿಲ್ಲ. ತುಂಬ ಏನಿಲ್ಲ, ಕುಕ್ಕರ್ ಇದೆ, ಕುಕ್ಕರ್ ಬೇಕು ಈಗ. ಅದೇ ಏನು ತಿಂಡಿ ಮಾಡಲಿ ನೋಡ್ತಾ ಇದ್ದೆ. ಇದಿದೆ ಏನದು ಕೆಸರುಗೆಡ್ಡೆ ಇದೆ, ಅದ್ರದ್ದು ಬಜ್ಜಿ ಮಾಡಿ ಕಡುಬು ಮಾಡ್ತೀನಿ ಒಂದು ಸ್ವಲ್ಪ ಮಾತ್ರ. ಅದೇ ಕುಕ್ಕರ್ ಈಗ ತೊಳ್ಕೊಬೇಕು. ಫಸ್ಟು ಇದನ್ನು ಬೇಯಕ್ಕೆ ಹಾಕ್ತೀನಿ, ಕೆಸರುಗೆಡ್ಡೆನ ಬೇಯಕ್ಕೆ ಹಾಕ್ತೀನಿ. ಪಲ್ಯ ಇದೆ, ಅವರೆಕಾಳು ಪಲ್ಯ ಇದೆ. ನಿನ್ನೆ ರಾತ್ರಿ ನಮ್ಮ ಮನೆಯವ್ರು ಹಾಗಾಗಿ ಹೊರಗಡೆ ಏನೂ ತಿನ್ನಿಸಿಲ್ಲ. ಅವರೆಕಾಳು ಪಲ್ಯ ನಾನು ಮನೆಗೆ ಹೋಗಿ ರೊಟ್ಟಿ ತಿನ್ನಬೇಕು ಅಂತ ಹೇಳಿ ಅಲ್ಲಿ ಏನೂ ತಿನ್ನಿಸ್ಲಿಲ್ಲ ಅನ್ನಿಸ್ತಂತೆ ಅವರಿಗೆ. ಎಲ್ಲಿ ಒಂದು ಕಡೆ ಹಾಂ ನನ್ನನ್ನು ಇದ್ರ ಹತ್ರ ನಿಲ್ಲಿಸಿ, ಅವರಿಲ್ಲೇ ಟ್ರೆಂಡ್ಸಿಗೆ ಬರಲಿಲ್ಲಲ್ಲ, ನಾನು ನಿಲ್ಲಿಸಿದ್ರಲ್ಲ ಅಲ್ಲಿ ಗೋಲ್ಗಪ್ಪನೇನೋ ಮಾರ್ತಾ ಇದ್ರಂತೆ. ಇಳಿದೋಗಿ ತಿನ್ಲಾ ತಿನ್ಲಾ ಅಂತ 2-3 ಸಲ ಅನ್ನಿಸ್ತಂತ ಅವ್ರಿಗೆ. ಅವ್ರಿಗೆ ಆ ಥರ ಸ್ಟ್ರೀಟ್ ಫುಡ್ಡೆಲ್ಲ ಇಷ್ಟ ಆಗುತ್ತೆ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಆಮೇಲೆ ಬೇಡ ತಿಂದರೆ ಮನೆಗೆ ಹೋಗಿ ಮತ್ತೇನು ತಿನ್ನೋಕ್ಕಾಗಲ್ಲ ಅಂತೇಳಿ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಟೀನೂ ಕುಡಿಲಿಲ್ಲ, ನಾನೊಬ್ಬಳೇ ಟೀ ಕುಡಿದೆ. ಅದು ಚೆನ್ನಾಗಿತ್ತು ಟೀ. ಫೋನ್ ಬಂತು, ನಮ್ಮ ಮನೆಯವರೇ ಅನಿಸುತ್ತೆ. ಒಂದೇ ನಿಮಿಷ ಬಂದೆ. ಹಾಲು ಬೇಕಂತ ಅಲ್ಲೇ ಇದ್ರಂತೆ, ಹಾಗಾಗಿ ಬೇಡ ಹಾಲಿದೆ. ಏನೋ ಹೇಳ್ತಾ ಇದ್ದೆ. ಹಾಂ, ಅವರೆಕಾಳು ಪಲ್ಯ ಆಯ್ತಲ್ಲ, ಅಲ್ಲ ಅಲ್ಲ ಟೀ ಕುಡಿದೆ ಅಲ್ಲ, ಟೀ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಸ್ವೀಟು ಎಲ್ಲ ಚೆನ್ನಾಗಿತ್ತು. ಆದರೆ ತಣ್ಣಗಿತ್ತು. ಅಂದರೆ ಅವ್ರು ಅಲ್ಲಿ ಮಾಡಿಕೊಡ್ಲಿಲ್ಲ, ಅಲ್ಲಿ ಫ್ಲಾಸ್ಕಲ್ಲಿ ಹಾಕಿಟ್ಟಿದ್ರು ಅನಿಸುತ್ತೆ, ಅದನ್ನೇ ತಂದರು ಟೀ. ಅದನ್ನೇ ನಾನು ಕುಡಿದೆ. ನಂಗೆ ಇನ್ನೂ ಒಂದು ಲೋಟ ಕುಡಿಯೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು. ಆದರೆ ತಣ್ಣಗಿತ್ತು. ತಣ್ಣಗಿದ್ರೆ ಗೊತ್ತಲ್ಲ, ಕುಡಿಯೋಕ್ಕೆ ಇಷ್ಟನೇ ಆಗೋದಿಲ್ಲ. ಅವ್ರು ಕುಡಿಲಿಲ್ಲ ಇವರು, ನಂಗೆ ಯಾಕೋ ಬೇಡ ಅಂತ ಹೇಳಿದ್ರು. ಟೈಮ್ ಎಷ್ಟು ಆವಾಗ 7, 7:15 ಆಗಿತ್ತು ಅನ್ಸುತ್ತೆ. ಏನು ಅನ್ಸಿದಂದರೆ, ನಾನು 2 ಮಾಲಿಗೆ ಹೋಗಿದ್ದೀನಿ. 2 ಮಾಲಲ್ಲಿ ಅದು ಎಷ್ಟು ಬಟ್ಟೆಗಳಿತ್ತು ಗೊತ್ತಾ? ಇದರಲ್ಲಂತೂ ತುಂಬ ಇತ್ತು. ಯಾವುದದು ಸ್ಮಾರ್ಟ್ ಬಜಾರಲ್ಲಿ ತುಂಬ ಅಂದರೆ ತುಂಬ ಇತ್ತು. ಒಂದು ಬಟ್ಟೆ ನನಗೆ ಇಷ್ಟ ಆಗಬಾರ್ದ. ಟ್ರೆಂಡ್ಸಲ್ಲೂ ಇತ್ತು, ಸುಮಾರಿತ್ತು. ನಂಗೆ ಯಾಕೋ ಗೊತ್ತಿಲ್ಲ, ಒಂದು ಇಷ್ಟ ಆಗಿಲ್ಲ. ದುಪ್ಪಟ್ಟ ಒಂದೇ ತೊಗೊಂಡು ಬಂದೆ. ಒಂದು 2-3 ಟ್ರೈ ಮಾಡಿದೆ. ಅದರಲ್ಲೂ ನಮ್ಮನೆಯವ್ರು ಅದನ್ನು ನೋಡ್ಕೊಂಡಿದ್ದಾರೆ ಆ ಕಡೆ, ಅವ್ರು ಬರಲೇ ಇಲ್ಲ ಒಳಗೆ. ನಾನು ಹೋದರೆ ಇನ್ನೂ ಒಂದು ಗಂಟೆ ಮಾಡ್ತಾಳೆ ಇವಳು ಅಂತ ಹೇಳಿ. ನನಗೆ ಡೈಲಿ ವೇರ್ಗೆ ಒಂದಷ್ಟು ಡ್ರೆಸ್ಗಳು ಬೇಕಿತ್ತು. ಅವೇ ಹಾಕಿದ್ದು ಹಾಕಿ ಹಾಕಿದ್ದು ಹಾಕಿ ಹಾಕಿ ಬೇಜಾರು ಬಂದುಬಿಟ್ಟಿದೆ. ಹಾಗಾಗಿ ಡೈಲಿ ವೇರ್ಗೆ ಒಂದು 500 ಆ ರೇಂಜಲ್ಲಿ ಒಂದು ಹುಡುಕ್ತಾ ಇದ್ದೆ ನಾನು, ತೊಗೊಳ್ಳೋಣ ಅಂತ. ಸ್ಮಾರ್ಟ್ ಬಜಾರಲ್ಲಿ ಒಂದ್ಸಲ ತೊಗೊಬಂದಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಅದನ್ನು ಹಾಕ್ತಾ ಇಲ್ಲ, ಇನ್ನೂ ಹಾಕ್ಬೇಕು, ಇನ್ನು ಹಾಕಕ್ಕೆ ಶುರು ಮಾಡಬೇಕು. ಒಂದಷ್ಟು ಬಟ್ಟೆಗಳನ್ನೆಲ್ಲ ತೆಗೆದು ಒಂದಷ್ಟು ಹೊಸ ಬಟ್ಟೆಗಳನ್ನ ಹಾಕೋಣ ದಿನ ಹಾಕೋಕ್ಕೆ ಅಂತ. ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ತುಂಬ ಚೆನ್ನಾಗಿತ್ತು. ನನಗೆ ಒಂದು 2 ಕಲರ್ ಇಷ್ಟ ಆಯಿತು, ಆದರೆ ಯಾವುದು ನನ್ನ ಸೈಜ್ ಇರಲಿಲ್ಲ. ಆಮೇಲೆ ನಾನು ಅವ್ರಿಗೆ ಕೇಳಿದೆ, ಮೇಡಮ್ ಬೆಳಗ್ಗೆಯಿಂದ ಆರಿಸಿ ಆರಿಸಿ ಎಲ್ಲಿ ಎಲ್ಲಿ ಟ್ರಯಲ್ ರೂಮ್ ಎದುರುಗಡೆ ಬಿದ್ದಿದ್ದಾವೋ ಏನೋ ಗೊತ್ತಿಲ್ಲ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವ್ರಂದರು, ಇನ್ನೊಂದಿನ ನೀನೇ ಒಬ್ಬಳೇ ಹೋಗಿ ತೊಗೊಂಬಾ ಅಂತ ಹೇಳಿದ್ರು. ನನಗೆ ಇನ್ನೊಂದ್ಸಲ ಯಾವಾಗಾದರೂ ಹೋಗಿ ತೊಗೊಂಬಾ, ಇನ್ನೊಂದು ವಾರ 15 ದಿನ ಬಿಟ್ಟು ಹೋಗಿ ತೊಗೊಂಬಾ ಅಂದಿದ್ದಾರೆ. ನೋಡ್ಬೇಕು ಏನೇನಾಗುತ್ತೆ ಅಂತ ಹೇಳಿ. ಅಲ್ಲಿ ದಿನ ಹಾಕೋಕ್ಕೆ ಡ್ರೆಸ್ಗಳು ಚೆನ್ನಾಗಿ ಸಿಗ್ತವೆ ಅವಕ್ಕೆ. ಅದೇ ದಿನ ಹಾಕೋಕ್ಕೆ ನನಗೆ ತುಂಬ ಏನು ಕಾಸ್ಟ್ಲಿದೇನು ಬೇಡ ಅಲ್ಲ, ಹಾಗಾಗಿ ಚೆನ್ನಾಗೂ ಬರುತ್ತೆ. ಮತ್ತು ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ಸೈಜ್ ಸರಿ ಇರುತ್ತೆ. ನನಗೆ ಎಕ್ಸೆಲ್ ತೊಗೊಂಡೆ ಅಂದರೆ ನನಗೆ ಲಾರ್ಜು ಸರಿ, ನಾ ಮೀಡಿಯಮ್ಮಲ್ಲಿದ್ದವಳು, ಮೀಡಿಯಮಿಂದ ಈಗ ಲಾರ್ಜಿಗೆ ಬಂದಿದ್ದೀನಿ, ಈಗ ಎಕ್ಸೆಲ್ಲಿಗೆ ಬಂದಿದ್ದೀನಿ. ಮತ್ತೆ ನಾನು ಫಸ್ಟ್ ಎಕ್ಸೆಲ್ಲಲ್ಲಿದ್ದವಳು, ಈಗ ಮತ್ತೆ ನಾನು ಎಕ್ಸೆಲ್ಗೆ ಹೋಗಿದ್ದೀನಿ. ಒಂದೊಂದು ಲಾರ್ಜು ಕರೆಕ್ಟ್ ಆಗುತ್ತೆ. ಹೆಚ್ಚಾಗಿ ನಾನು ಲಾರ್ಜೇ ತೊಗೊತೀನಿ. ಅದು ಲಾರ್ಜು ಸ್ವಲ್ಪ ಟೈಟ್ ಆಯಿತು ಅನ್ಸಿದ್ರೆ ಮನೇಲಿ ಹಾಕೋಕ್ಕೆ ನನಗೆ ತುಂಬ ಟೈಟ್ ಇದ್ದರೆ ಇಷ್ಟ ಆಗಲ್ಲ, ನಾನು ಸ್ವಲ್ಪ ಲೂಸ್ ಲೂಸೇ ಇಷ್ಟಪಡೋದು. ಹಾಗಾಗಿ ಎಕ್ಸೆಲ್ ತೊಗೊಂಡ್ಬಿಡ್ತೀನಿ. ಬೇಕಿದ್ರೆ ಒಂಚೂರು ಹಿಡ್ಕೊಂಡ್ಬಿಡ್ತೀನಿ ನಾನೇ ಮನೆಯಲ್ಲಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಅಂದರೆ ಸೈಜು ಕರೆಕ್ಟಾಗಿರುತ್ತೆ, ಎಲ್ಲದೂ ಅಲ್ಲ ಕೆಲವೊಂದು ಮಾತ್ರ. ಹಾಗಾಗಿ ನಾನು ದಿನ ಹಾಕೋಕ್ಕೆ ಅಂತ ತಗೊಳ್ಳೋಣ ಅಂತ ಹೋದೆ, ಎಲ್ಲೂ ನಂಗೆ ಇಷ್ಟ ಆಗಿಲ್ಲ. ನಾನು ಅದೇ ಅಂದ್ಕೊಳೋದು, ಅಷ್ಟು ಬಟ್ಟೆ ಇದ್ರೂ ನನಗೊಂದು ಬಟ್ಟೆ ಇಷ್ಟ ಆಗಿಲ್ಲಲ್ಲ ರೀ ಅಂತ ಇವ್ರಿಗೆ ಅದೇ ಅದ ಅದ ಅಂತ ಇದ್ದೆ.
ಏನೋ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅವ್ರು ಹಂಗಲ್ಲ, ಯಾವ್ದಿರುತ್ತೆ ಅದರಲ್ಲೇ ನೋಡಿ ಆಸೆ ಮಾಡಿ ತೊಗೊತಾರೆ. ಒಂದು ಡ್ರೆಸ್ನ ಹಾಕಿದ್ದೆ ನಾನು, ಹಾಕಿ ತೊಗೊಳಕ್ಕೆ ಬಿಲ್ ಹಾಕ್ಸಕ್ಕಂತ ಬಂದವಳು. ಅದು ಚೆನ್ನಾಗಿತ್ತದು, ದಿನ ಹಾಕೋಕ್ಕೆಲ್ಲ ಅದು ಚೆನ್ನಾಗೇ ಇತ್ತದು. ಆಮೇಲೆ ಯಾಕೋ ಗೊತ್ತಿಲ್ಲ ಬೇಡ ಅಂತ ಹೇಳಿ ಮತ್ತೆ ಬಿಟ್ಟು ಮತ್ತೆ ಬಿಲ್ ಹಾಕ್ಸಕ್ಕೆ ಮೇಲೆ ಹೋಗ್ಬೇಕಿತ್ತು. ಮೇಲೆ ನಮ್ಮನೆಯವ್ರು ಕರ್ಕೊಂಡು ಹೋಗಲಿಲ್ಲ ನನಗೆ, ಅಲ್ಲಿ ದಿನಸಿ ಎಲ್ಲ ಇರುತ್ತಲ್ಲ ಅಲ್ಲಿ ಕರ್ಕೊಂಡು ಹೋಗಲಿಲ್ಲ. ಬೇಡ ಬಾ, ಮತ್ತು ನಿಂಗೆ ಯಾಕೆ ಎರಡೆರಡು, ಓ ಇಲ್ಲೂ ಇತ್ತು ಬಿಲ್ ಹಾಕೋದು, ಹೌದು ಎರಡೆರಡು ಮನ್ಸು ಯಾಕೆ ಮಾಡ್ತೀಯ ಬಿಡು, ಮತ್ತೆ ನೀನು ಬರ್ಬೋದು ಇನ್ನೊಂದಿನ ಅಂತ ಹೇಳಿದ್ರು. ನಾವು ಒಬ್ಬಳೇ ಹೋಗೋದು ಡೌಟೇ, ಗೊತ್ತಿಲ್ಲ, ನೋಡೋಣ. ಆದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಪಾತ್ರೆ ತೊಳೆಗೆ ನೋಡಿದರೆ ಇದಾಗುತ್ತೆ, ತಣ್ಣ ನೀರಲ್ಲಿ ಬೇರೆನಾ. ತಿಂಡಿ ಬಂದು ಇವತ್ತು ಕಡುಬು. ನಿಮಗೂ ಯಾರಿಗಾದ್ರೂ ಹಂಗಾಗುತ್ತಾ? ಶಿವಮೊಗ್ಗ ಅಲ್ಲ, ಎಲ್ಲರೂ ಹೋದಾಗ ಅಷ್ಟು ಬಟ್ಟೆಗಳಿದೆಯಲ್ಲ ನಂಗೊಂದು ಇಷ್ಟ ಆಗಿಲ್ಲಲ್ಲ, ಏನಾದರೂ ಆಗಲಿ SHOPPING ಮಾಡ್ತೀವೋ ಬಿಡ್ತೀವೋ, ಅಂಗಡಿ ಅಂಗಡಿ ಸುತ್ತೋದ್ರಲ್ಲಿ ಇರೋ ಮಜಾ ಇದೆಯಲ್ಲ, ಅದೇ ಒಂಥರ ಮಜಾ ಅನಿಸುತ್ತೆ. ನಾವನ್ನ ನಿನ್ನೆ ನಗ್ತಾ ಇದ್ರು ನನಗೆ, ಅದು ಏನು ಶಕ್ತಿ ಬಂದ್ಬಿಡುತ್ತೆ ನಿಂಗೆ ಶಿವಮೊಗ್ಗ ಹೋದರೆ ಆ ಥರ ಸುತ್ತರಿತೀಯಲ್ಲ, ಆ ಅಂಗಡಿಗೆ ಹೋಗ್ತೀಯಾ ಈ ಅಂಗಡಿಗೆ ಹೋಗ್ತೀಯಾ ಅಂತ. ಮತ್ತು ಹೋಗಿದ್ದೀವಿ ಅಂದರೆ ಮತ್ತೆ ಎಲ್ಲದನ್ನೂ ಒಂದ್ಸಲ ನೋಡ್ಕೊಂಬರ್ಬೇಕಲ್ಲ ಅಷ್ಟೇ. ಬನ್ನಿ ಇವತ್ತು ನಮ್ಮ ವ್ಲಾಗ್ನ ಶುರು ಮಾಡ್ತೀನಿ. ಪಲ್ಯ ಇದೆ ಸ್ವಲ್ಪ, ನಿನ್ನೆ ಅವರೆಕಾಳು ತೊಗೊಳ್ಳೋಣ ಅಂದೆ, ಅಲ್ಲಿ ತುಂಬ ಮಾರ್ತಾಯಿದ್ರು. ನಾವು ನಮ್ಮ ಅತ್ತೆ ದೊಡ್ಡ ಅಣ್ಣ ಭಾವನ ಮಗಳು ಕೂಡ ಸಿಕ್ಕಿದ್ಲು, ಪಾಪ ಮನೆಗೆ ತುಂಬ ಕರೆದ್ಲು ಅವಳು ನನಗೆ, ಬರ್ತೀನಿ ಅಂತ ಹೇಳಿದೆ. ಅವಳ ಮಗಳದ್ದು ನಾಮಕರಣ ಮಾಡಿದ್ರು, ಅವಾಗ ಕರೆದಿದ್ರು. ಅವಾಗ ನಮ್ಮ ಅಮ್ಮನ ಚಿಕ್ಕಪ್ಪ ತೀರು ಹೋಗಿದ್ರು, ಹಾಗಾಗಿ ನಾನು ಅವಾಗ ಹೋಗಿರಲಿಲ್ಲ, ಅವಳೇ ಸಿಕ್ಕಿದ್ಲು. ಕರೆದ್ರು ಪಾಪ ಗಂಡ ಹೆಂಡತಿ ಇಬ್ಬರು. ಪಾಪು ಅದು ನಾನು ಎತ್ಕೊಂಡ್ಲೂ ಇಲ್ಲ, ನಾನು ರೋಡ್ ಕ್ರಾಸ್ ಮಾಡ್ತಾ ಇದ್ವು, ಅದು ನನ್ನನ್ನೇ ಮಾತಾಡಿಸ್ತಾ ಇತ್ತು. ಪಲ್ಯ ಇದೆ, ಹಾಂ ಏನು ಹೇಳಕ್ಕೆ ಅಂತಂದ್ರೆ ನಿನ್ನೆ ಅವರೆಕಾಳು ತುಂಬ ಮಾರ್ತಾ ಇದ್ದೆ. ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಿದೆ ಗೊತ್ತಾ, ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳಿ. ಅವ್ರಿಗೆ ಎಷ್ಟು ಇಷ್ಟ ಅವರೆಕಾಳು, ಆದರೆ ನಮ್ಮ ಮನೆಯವ್ರು ಕುದುರೆಗೆ ಒಂಥರ ಜೀನ್ ಕಟ್ತಾರಲ್ಲ ಹಾಗೆ, ಈ ಕೆಲಸ ಅಂದರೆ ಅದಷ್ಟೇನೆ, ಅದ್ರ ನೆಕ್ಸ್ಟ್ ಹಿಂಗೆ ಹಿಂಗೆ ಏನು ನೋಡೋದಿಲ್ಲಪ್ಪ. ವಿಚಿತ್ರ. ಕೆಲವೊಬ್ಬರೆಲ್ಲ ಹೆಂಗಿರ್ತಾರೆ ಗೊತ್ತಾ, ಎಲ್ಲ ಕೆಲಸ ಮುಗಿಸ್ಕೊಂಡು ರಾತ್ರಿ 10 ಗಂಟೆಗೆ ಮನೆಗೆ ಬರ್ತಾರೆ. ನಮ್ಮ ಮನೆಯವ್ರು ಸಂಜೆ 7 ಗಂಟೆ ಆಯ್ತಂದ್ರೆ ನನಗೆ ರಗಳೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕೊತ್ತಾ, ನಮ್ಮೂರ ಕಡೆ ಆನೆ ಎಲ್ಲ ಜಾಸ್ತಿ ಬಂದಿದ್ದಾವೆ, ಹಾಗಾಗಿ ನಾವು ಬರೋ ರೋಡ್ ಇದೆಯಲ್ಲ ಅವರು ಸ್ವಲ್ಪ ಹೆದರ್ತಾರೆ, ಅವರು ಸ್ವಲ್ಪ ತುಂಬ ಸೇಫ್ಟಿ ನೋಡ್ತಾರೆ. ನಾನು ಹಂಗಲ್ಲ, ನಾನು ಸ್ವಲ್ಪ ಅಡ್ವೆಂಚರು, ಅವರು ಸ್ವಲ್ಪ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಇಬ್ಬರು ಹಾಗೆ ಇರ್ಬೇಕು, ಮತ್ತೆ ಅಲ್ಲಿ ಇಬ್ಬರು ಒಂದೇ ಥರ ಇದ್ಬಿಟ್ರೆ ಅಲ್ವಾ, ಹಾಗಾಗಿ ಒಬ್ರು ಹಂಗಿರ್ಬೇಕು ಒಬ್ರು ಹಿಂಗಿರ್ಬೇಕು. ಈಗ ನೀರು ಕುಡ್ಕೊತೀವಿ, ಗಂಟ್ಲು ಆರ್ತಾ ಇದೆ. ಮಧ್ಯಾಹ್ನ ಅದೇ ಪಲ್ಯ ಇದೆಯಾ, ಚಪಾತಿ ಮಾಡ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವರಿಗೆ.
ಕೆಸುವಿನಗೆಡ್ಡೆದು ಬಜ್ಜಿ ಮಾಡೋಣ ಅಂತ ಕೆಸುವಿನಗೆಡ್ಡೆನ ನಾನು ರಾತ್ರಿಯೇ ನೆನೆಸಿ ಇಟ್ಟಿದ್ದೆ. ಅದರಲ್ಲಿ ತುಂಬ ಮಣ್ಣಿರುತ್ತೆ, ಹಾಗಾಗಿ ಅದನ್ನು ನೆನೆಸಿ ಇಟ್ಟಿದ್ದೆ. ಈಗ ಅದನ್ನು ಮತ್ತೆ ಒಂದು ಸಲ ಕ್ಲೀನಾಗಿ ತೊಳೆದುಬಿಟ್ಟು ಅದನ್ನು ಮತ್ತೆ ಹಸಿಮೆಣಸನ್ನು ಹಾಕಿ ಬೇಯೋದಕ್ಕೆ ಹಾಕ್ತೀನಿ. ಹಸಿಮೆಣಸು ನೀರಿಗೆ ಹಾಕಿದ್ರೆ ಚಪ್ಪೆ ಚಪ್ಪೆ ಆಗಿಬಿಡುತ್ತೆ ಅಂತ ಹೇಳಿ ನಾನು ಆ ಥರ ಒಂದು ಬೌಲಲ್ಲಿ ಹಾಕಿ ಇಡ್ತೀನಿ. ಬಾಳೆಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಸೇಮ್ ಅದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಡೋಣ ಅಂತಲ್ಲ, ಅದೇ ಚೆನ್ನಾಗಾಗುತ್ತೆ. ಹಾಗೆಯೇ ಸ್ವಲ್ಪ ಅನ್ನ ಇತ್ತು, ಎಷ್ಟಿತ್ತೋ ಅನ್ನ ಅಷ್ಟಕ್ಕೇ ನಾನು ರವೆನ ಹಾಕಿದ್ದೀನಿ. ಇದು ಇಡ್ಲಿ ರವೆ ಅಮ್ಮ ಮಾಡಿಸ್ಕೊಟ್ಟಿದ್ರಲ್ಲ, ಅದೇ ರವೆನೇ ಹಾಕಿದ್ದೀನಿ. ಇಲ್ಲಾಂದರೆ ನಾನು ಒಂದೊಂದ್ಸಲ ಅಕ್ಕಿನ ತೊಳೆದು ಹಾಕಿ ನಾನೇ ರವೆ ಕೂಡ ಮಾಡ್ಕೊತೀನಿ. ಹಾಗೆಯೇ ನನ್ನ ಟೀ ಟೈಮ್ ಕೂಡ ಆಗಿತ್ತು, ಹಾಗೆ ಈಗ ಟೀ ಕೂಡ <laughs> ಕುಡಿತಾ ಇದ್ದೀನಿ. ಏನು ಮಿಸ್ ಮಾಡಿದ್ರು ಇದನ್ನಂತೂ ಮಿಸ್ ಮಾಡೋ ಹಾಗೇ ಇಲ್ಲಲ್ಲ.
ಈಗ ಸ್ವಲ್ಪ ಹೊತ್ತು ಕುತ್ಕೊಂಡು ಬಿಗ್ ಬಾಸ್ ನೋಡ್ತಾ ನನ್ನ ಟೀನ ಎಂಜಾಯ್ ಮಾಡ್ತೀನಿ. ತುಂಬ ಜನ ಕೇಳ್ತಾರೆ ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ ಅಂತ. ನನಗೆ ಮುಂಚೆ ಶಿಶಿರ್ ಇಷ್ಟ ಆಗ್ತಾಯಿದ್ರು. ನಾನು ಶಿಶಿರೇ ಗೆಲ್ತಾರೆ ಅಂತ ಕೂಡ ಅಂದ್ಕೊಂಡಿದ್ದೆ. ಇವಾಗ ಎಲ್ಲರನ್ನೂ ಒಂಥರ ಇಷ್ಟಪಟ್ಟೆ ನೋಡ್ತೀನಿ, ಹಾಗೇನಿಲ್ಲ. ನನಗೇನು ಅವರೇ ಗೆಲ್ಲಬೇಕು ಇವರೇ ಗೆಲ್ಲಬೇಕು ಅಂತ ಏನಿಲ್ಲ. ನಾನೇನಾದರೂ ಅವ್ರು ಗೆಲ್ಲಬೇಕು ಅಂತ ಅಂದ್ಕೊಂಡ್ರೆ ಪಾಪ ಅವ್ರು ಗೆಲ್ಲೋದೇ ಇಲ್ಲ ನೋಡಿ. ನಾನು ಶಿಶಿರ್ ಗೆಲ್ಲಬೇಕು ಅಂದ್ಕೊಂಡಿದ್ದೆ, ಪಾಪ ಮನೆಯಿಂದ ಹೊರಗೆ ಕಳಿಸ್ಬಿಟ್ಟಿದ್ದೀನಿ. ಅದಕ್ಕೇ ಯಾರಾದರೂ ಗೆಲ್ಲಲಿ ಅಂತ ಸುಮ್ಮನೆ ನೋಡ್ತೀನಿ ಅಷ್ಟೇ, ನಾನು ಖುಷಿಗೆ ನೋಡ್ತೀನಿ. ನನಗೆ ತುಂಬ ಇಷ್ಟ ಬಿಗ್ ಬಾಸ್ ಅಂದರೆ. ನಾನೊಂಥರ ಬಿಗ್ ಬಾಸ್ ಫ್ಯಾನು. ನಮ್ಮನೆಯವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಿನ್ನೊಂದ್ಸಲ ಬಿಗ್ ಬಾಸಿಗೆ ಕಳಿಸ್ಬೇಕು ಅಂತಿರ್ತಾರೆ. ನನಗೆ ನನ್ನ ಆಸೆ ಏನಂದರೆ ನಮ್ಮ ಮನೆಯವ್ರನ್ನೇ ಒಂದು ಸಲ ಬಿಗ್ ಬಾಸಿಗೆ ಕಳಿಸ್ಬೇಕು ಅಂತ. ಅವ್ರು ಯಾಕಂದರೆ ನಾನು ಏನಾದರೂ ಹೇಳಿದ್ರೆ ಅದೊಂದು ಆ್ಯಕ್ಟು ಮಾಡಲ್ಲ, ರಿಯಾಕ್ಟು ಮಾಡಲ್ಲ, ಅಲ್ಲಿ ಹೆಂಗಿರ್ತಾರೆ ಅಷ್ಟು ಜನರ ಜೊತೆ ಅಂತ ನನಗೆ ಭಾಳ ಆಸೆ ಇದೆ. ನೋಡೋಣ, ಅದೆರಡೂ ಆಗೋದಿಲ್ಲ ಬಿಡಿ, ಮತ್ತಿನ್ನೆಂತ ಅದ್ರ ಬಗ್ಗೆ ಮಾತಾಡೋದು. ಹಾಗೆಯೇ ನಾನು ಏನದು ಕೆಸರಿನ ಗೆಡ್ಡೆನ ತುರಿದು ಇಟ್ಕೊಂಡಿದ್ದೆ. ಸಣ್ಣ ಹೆಚ್ಚು ಕೂಡ ಮಾಡ್ಬೋದು, ಆದರೆ ತುರಿದ್ರೆ ಚೆನ್ನಾಗಾಗತ್ತೆ. ಮಾಮೂಲಿ ಹಾಲು ಮೊಸರು ಹಾಕಿ ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ರುಬ್ಬಿ, ಹಾಗೆ ಮೊಸರು ಮತ್ತು ಹಾಲು ಹಾಕಿ ರುಬ್ಬಿದ್ದೆ ನಾನು. ಆಮೇಲೆ ಯಾಕೋ ಗೊತ್ತಿಲ್ಲ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಹಾಗಾಗಿ ನಾನು ಒಂಥರ ಪ್ರಾಪರಾಗಿರೋ ವೀಡಿಯೋನ ಮಾಡಲಿಲ್ಲ. ಒಂದೊಂದು ಸಲ ಹಾಗೆ ಅನಿಸುತ್ತೆ, ಎಲ್ಲಾದರೂ ಹೋಗಿ ಬಂದಾಗ ಯಾಕೋ ಒಂಥರ ಮೂಡೇ ಇಲ್ದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ಊರಿಂದ ಹೊರಟಾಗ ಫೋನ್ ಮಾಡಿ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ಹೊರಡೋದಕ್ಕೂ ಫೋನ್ ಮಾಡಿದ್ರು. ಆ ನಂತರ ನಾನು ಕಡುಬನ್ನ ಬೇಯೋದಕ್ಕೆ ಇಟ್ಟೆ. ಹಾಗೆಯೇ ನಾನು ಮಧ್ಯಾಹ್ನಕ್ಕೆ ಈಗ ಹೋಗಿದ್ದೀನಿ. ಸ್ನಾನ ಆಗಿ ಎಲ್ಲ ಅಡುಗೆ ಕೂಡ ಆಯಿತು. ಅನ್ನ ಮಾಡಿದೆ, ಸ್ವಲ್ಪ ಮೊಸರನ್ನ ಮಾಡೋಣ ಅಂತ. ಹೆಂಗಿದ್ರು ಚಪಾತಿ ಇರುತ್ತಲ್ವ, ಚಪಾತಿ ಮತ್ತು ಪಲ್ಯ ಇದೆ, ಹಾಗಾಗಿ ಸ್ವಲ್ಪ ಮೊಸರನ್ನನ ಮಾಡಿದೆ. SHOPPING SHOPPING ಅಂತ ಶಿವಮೊಗ್ಗ ಹೋಗೋದೊಂದೇ, SHOPPING ಏನೂ ಮಾಡೇ ಇಲ್ಲ. ನಮ್ಮ ಏನು ಮಾಡದೇ ಇರೋ SHOPPING ವ್ಲಾಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.